ಈಗ ನೋಡಿ, DU ಬಂದಾಗ ಜು ಬರಬೇಕು ಅಂತ ಹೇಳಿದ್ನಲ್ಲ ನಾನು. ನೋಡಿ, ಪ್ರೊಸೀಜರ್, ಇಲ್ಲಿ ಮಾತ್ರ ಜ ಅಂತ ಬರುತ್ತೆ ನಿಮಗೆ. ಇಲ್ಲಿ ಎಜುಕೇಟ್ ಎಲ್ಲ ಜು ಜು ಜೂನೇ ಬರುತ್ತೆ. ಇಲ್ಲಿ DULE ಬರುತ್ತಲ್ವಾ, ಇಲ್ಲಿ ಸ್ವಲ್ಪ ಒಂದು ಕನ್ಫ್ಯೂಷನ್ ಇದೆ. ಲೈಕ್ ಆ ಡಾ ಥರನೇ ಇರುತ್ತದು, ಬಟ್ ಅದು ಜೂ ಥರನೂ ಇರುತ್ತೆ. ಸೊ ನೀವು ಇದನ್ನು ಮಾಡ್ಯೂಲ್ ಮಾಡ್ಯೂಲ್ ಅಂತಲೂ ಒತ್ತಿ ಹೇಳೋಕ್ಕಾಗಲ್ಲ, ಡಾನ ಒತ್ತಿ ಹೇಳೋಕ್ಕಾಗಲ್ಲ. ಅದೇ ಥರ ಮಾಡ್ಯೂಲ್ ಜಾನ ಸಹ ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ. ಅವೆರಡರೂ ಮಧ್ಯದಲ್ಲಿರುತ್ತೆ. ಅಂದರೆ ಅವರು ಉಚ್ಚಾರಣೆ ಮಾಡ್ಬೇಕಾದ್ರೆ ಹಾಗಿರುತ್ತೆ. ನಿಮಗೆ ಕಷ್ಟ ಆದರೆ ಇದನ್ನು ಮಾಡ್ಯೂಲ್ ಅಂತಲೇ ಹೇಳಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಯೂಲ್, ಇದು ನಾಡ್ಯೂಲ್, ಇದು ಫ್ರಾಡ್ಯುಲೆಂಟ್. ಸೊ ಅದರ ಸರಿಯಾದ ಉಚ್ಚಾರಣೆ ಏನು? Fraudulent, nodule, module. So direct ಏನೋ ಮಾಡ್ಯೂಲ್ ಅಂತಲೂ ಹೇಳೋಕ್ಕಾಗಲ್ಲ. IPA ಅಲ್ಲಿ ನಿಮಗೆ ಅದು ಜ ಅಂತಲೇ ಕೊಟ್ಟಿರ್ತಾರೆ ಅಲ್ಲ, ಇದು IPA ಅಲ್ಲಿ ನಿಮಗೆ ಈ ಸೌಂಡ್ ಇರುತ್ತೆ, ಡಿ ಜ. ಸೊ ಈ ಸೌಂಡ್ ಇರುತ್ತೆ, ಮ ಜ, ಈ ಅಕ್ಷರ ಇರುತ್ತೆ, ಈ ಸಿಂಬಲ್ ಇರುತ್ತೆ. ಹಾಗಾಗಿ ಅದನ್ನು ನಾವು ಜ ಅಂತಲೇ ಹೇಳೋದು, ಜ. Okay, so module, nodule, fraudulent. ಅದೇ ಥರ ಶೆಡ್ಯೂಲ್, ಶೆಡ್ಯೂಲ್. ಜಾನ ಜಾಸ್ತಿ ಒತ್ತಿ ಹೇಳೋಗಿಲ್ಲ, ಡಾ ನೋಡಿ, ಜಾನ ಸ್ಪಷ್ಟವಾಗಿ, ಡಾ ಮತ್ತು ಜಾನ ಸ್ಪಷ್ಟವಾಗಿ ಹೇಳೋಗಿಲ್ಲ, ಅವೆರಡರ ಮಧ್ಯದಲ್ಲಿರುತ್ತದೆ ಹೇಳಬೇಕಾದ್ರೆ. Something like this. Module, nodule, fraudulent, schedule ಅಥವಾ ಸ್ಕೆಡ್ಯೂಲ್. ಓಕೆ, ಸೊ ಇದು ನಿಮಗೆ ಕೇಳಬೇಕಾದ್ರೆ ವಿಚಿತ್ರ ಅಂತ ಅನಿಸುತ್ತೆ, ಬಟ್ ಅದು ಪ್ರೊನೌನ್ಸಿಯೇಷನ್ನ ನೀವು ಹೈ ಲೆವೆಲ್ ಪ್ರೊನೌನ್ಸಿಯೇಷನ್ ನಾವು ಪ್ರಾಕ್ಟೀಸ್ ಮಾಡೋದಾದರೆ ಆವಾಗ ನಿಮಗೆ ಗೊತ್ತಾಗುತ್ತೆ ಅದು. ಬೇಸಿಕ್ಲಿ ನಿಮಗೆ ಇಲ್ಲಿ ಸಮಸ್ಯೆ ಇದ್ದರೆ ನಾನು ಹೇಳಿದೆ ಡ್ಯೂ ಇದೆಯಲ್ಲ, ಡ್ಯೂನೇ ಬಳಸಿ, ಡ್ಯೂನೇ ಬಳಸಿ. Schedule, module, nodule, fraudulent.
ಇವಿಷ್ಟು. ಇಲ್ಲಿ ಇದನ್ನು ಹೇಳ್ಬೋದು ಕ್ರೆಜುಲಸ್, ಕ್ರೆಜುಲಸ್. ಇವೆಲ್ಲ ಕಾಮನ್ ಪದಗಳಲ್ಲ, ಆದರೆ ಅದು ಪದ ಇರೋದ್ರಿಂದ, DU ಇರೋದ್ರಿಂದ ನಾನು ಹಾಕ್ಕೊಂಡಿದ್ದೀನಿ. ಕ್ರೆಜುಲಸ್, ಆಜುವಸ್, ಆಜುವಸ್. ಇಲ್ಲಿ ಆರ್ ಸೈಲೆಂಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಆರ್ಜುವಸ್ ಅಂತ ಹೇಳೋದ್ರ ಬದಲು ಆಜುವಸ್, ಆಜುವಸ್. ನೆಕ್ಸ್ಟ್ ಇದು ಅಷ್ಟೇ ಕಾಮನ್ ವರ್ಡ್ ಅಲ್ಲ, ಇದು ಅನ್ಕಾಮನ್. ಅಸಿಜುವಸ್, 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 ಡೆಸಿಜುವಸ್, ಡೆಸಿಜುವಸ್. ಹಾಗೆ ಇವೆರಡು ಒಂದೇನಾ? ಇನ್ಕ್ರೆಜುಲಸ್, ಇನ್ಕ್ರೆಜುಲಸ್. ಓಕೆ, ಸೊ ನೀವು ಕಾಮನ್ ಆಗಿ ಬರುವಂಥದ್ದು ಇದು ಪದಗಳು. ಇದರಲ್ಲಿ ಪ್ರೊಸೀಜರ್ ಗೊತ್ತಲ್ಲ ನಿಮಗೆ, ಜರ್ ಹಾಕಬೇಕು. ಆಮೇಲೆ ಇದನ್ನು ನೀವು ಡಾನೆ ಹಾಕಿ, schedule, module, nodule, fraudulent. Okay, next ಇಲ್ಲಿ ನೋಡಿ, ಇದು ವಿಚಿತ್ರ. ಇವೆರಡು ಇಲ್ಲಿ ಇ ಇದೆ, ಸ್ಪೆಲ್ಲಿಂಗ್ ಚೇಂಜ್ ಇದೆ, ಬಟ್ ಉಚ್ಚಾರಣೆ ಒಂದೇ. ಜುವಲ್, ಡುವಲ್. ಇದನ್ನು ನೀವು ಜಾ ಹೇಳಕ್ಕೆ ನಿಮಗೆ ಪ್ರಾಬ್ಲಮ್ ಆದರೆ ಡೂ ಅಂತಲೇ ಹಾಕಿ. Dual, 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 dual ಅಥವಾ ಜುವಲ್, ಜುವಲ್. ಓಕೆ, ಅರ್ಥ ಆಯ್ತಲ್ಲ? ಓಕೆ, ಸೊ DU ಬಂದಾಗ DU ಮತ್ತು TU, DU ಬಂದಾಗ ಇದ್ಯಾ? ರೀಸೆಂಟಾಗಿ ಯಾರೋ ಕೇಳಿದ್ರಲ್ಲ, ಏನೋ ಪ್ರಶ್ನೆ ಕೇಳಿದ್ರಿ, ಸಂಬಡಿ ಯಾರೋ ಕೇಳಿದ್ರು, DUR ಬಂದಾಗ ಯಾರು ಕೇಳಿದ್ದು? ಸುನೀತಾನಾ? ಓಕೆ, ನೀವು ಮೈಕ್ ಆಫ್ ಆಗಿದೆಯಾ ಹೇಗೆ? ಯಾರು ಮಾತಾಡ?
ಮಂಜುಳಾ.
ಮಂಜುಳಾ. ಹಾಂ, ಮಂಜುಳಾ, ನೀವೇನ ಕೇಳಿದ್ದು? ಹಾಂ, ಓಕೆ. ಸೊ ಇಲ್ಲಿಗೆ ನಿಮ್ಮ ಫೋನೋಗ್ರಾಮ್ ಮುಗೀತು. ಇನ್ನು ಫೋನೋಗ್ರಾಮನ್ನು ಪ್ರಾಕ್ಟೀಸ್ ಮಾಡೋಣ. ಈಗ ಒಂದು ಫೋನೋಗ್ರಾಮ್ದು ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾನು ಫೋನೋಗ್ರಾಮ್ದು ಡಿಕ್ಟೇಷನ್ ಕೊಡ್ತೀನಿ. ಎಲ್ಲಿಂದ ಎಲ್ಲಿವರೆಗೆ ಡಿಕ್ಟೇಷನ್ ಕೊಡ್ತೀನಿ ಅಂತ ಒಟ್ಟಿಗೆ ಕೊಡಲಿಕ್ಕೆ ಆಗೋದಿಲ್ಲ, ತುಂಬ ಇದ್ದಾವೆ ವರ್ಡ್ಸು. ಎಲ್ಲಿಂದ ಎಲ್ಲಿವರೆಗೆ ಡಿಕ್ಟೇಷನ್ ಕೊಡ್ತೀನಿ ಅಂತ ನಾನು ನಿಮಗೆ PDFಲ್ಲಿ ಮೆನ್ಷನ್ ಮಾಡ್ತೀನಿ, ಯಾವ ಫೋನೋಗ್ರಾಮಿಂದ ಯಾವ ಫೋನೋಗ್ರಾಮ್ವರೆಗೆ ಅಂತ. ಸುಮಾರು ನಿಮಗೆ 3 ಸಲ ಡಿಕ್ಟೇಷನ್ ಕೊಡಬೇಕಾಗುತ್ತೆ ಇದನ್ನು. ಓಕೆ, ಹಾಂ, ಈಗ ಇಲ್ಲಿಂದನೇ ಓದ್ಕೊಂಡು ಹೋಗೋಣ ರಿವರ್ಸ್. ಓಕೆ, ಮೈಕ್ ಆನ್ ಮಾಡ್ಕೊಳ್ಳಿ ಯಾರಾದರೂ. ಸೊ DU ಬಂದಾಗ ನಮಗೆ ಜ ಎಲ್ಲಿ ಬರುತ್ತೆ ಹೇಳಿ? Educate, educate.
Educate, educate.
Graduate, graduate.
Graduate, graduate.
Gradual, gradual.
Gradual, gradual.
Individual, individual.
Individual, individual.
Residual, residual.
Residual, residual.
Procedure, procedure.
Procedure, procedure.
Schedule, schedule.
Schedule, schedule.
ಅಥವಾ ಶೆಡ್ಯೂಲ್, ಶೇನು ಹೇಳ್ಬೋದು, ಸ್ಕೇನು ಹೇಳ್ಬೋದು. Module, module.
Module, module.
Nodule, nodule.
Nodule, nodule.
Fraudulent, fraudulent.
Fraudulent, fraudulent.
Credulous, credulous.
Credulous, credulous.
Arduous, arduous.
Arduous, arduous.
Assiduous, assiduous.
Assiduous, assiduous.
Deciduous, deciduous.
Deciduous, deciduous.
Incredulous, incredulous.
Incredulous, incredulous.
Dual, dual.
Dual, dual.
Okay, next ಬಂದು DU ಬಂದಾಗ ಡ, duck, duck, dull, dull.
Duck, duck, dull, dull.
Dump, dump, dust, dust.
Dump, dump, dust, dust.
Dust, dust, duct, duct.
Dust, dust, duct, duct.
Dung, dung, dusk, dusk.
Dung, dung, dust, dust.
Dutch, Dutch, dunk, dunk.
Dutch, Dutch, dunk, dunk.
Dupe, dupe, duplicate, duplicate.
Dupe, dupe, duplicate, duplicate.
Duty, duty, duly, duly.
Duty, duty, duly, duly.
Duly, duly, during, during. Duke, duke.
Duly, duly, during, during.
Duke, duke, duress, duress.
Duke, duke, duress, duress.
Duplex, duplex, duration, duration.
Duplex, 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 duration, duration.
Duration, duration, durable, durable.
Duration, duration, durable, durable.
ಇದೊಂದು ಮಾತ್ರ ಡ್ಯೂ ಅಂತ ಬರಲ್ಲ, ಡೂ ಅಂತ ಬರುತ್ತೆ. ಇದೊಂದೇ ಪದ, dude, dude.
Dur.
Okay, next ಬಂದು ನಾವು TU ಯುನ ಬಂದು ಚ ಚ ಅಂತ ಹೇಳೋದು ಇಲ್ಲಿ.
Dual.
Actual, actual, actually, actually.
Sir, ಬೇರೆಯವ್ರು ಹೇಳ್ತೀರಾ ಒಂದು ಸ್ವಲ್ಪ, ನಂಗೆ ನೆಟ್ವರ್ಕ್ ಇಶ್ಯೂ ಆಯ್ತು.
Okay, ಬೇರೆ ಯಾರಾದ್ರು ಮೈಕ್ ಆನ್ ಮಾಡ್ಕೊಳ್ಳಿ. Conceptual, conceptual.
Conceptual, conceptual.
Contextual, contextual.
Contextual, contextual.
Contractual, contractual.
Contractual. Contractual, contractual.
Perpetual, perpetual.
Perpetual, perpetual.
L L ಅಲ್ಲ, ಅಲ್ ಅಂತ ಆ ಮಾಡ್ಕೊಳ್ಳಿ ಇಲ್ಲಿ. Eventual, eventual.
Eventual, eventual.
Eventually, eventually.
Eventually, eventually.
Factual, factual.
Factual, factual.
Fluctuations, fluctuations.
Fluctuations, fluctuations.
Intellectual, intellectual.
Intellectual, intellectual.
Mortuary, mortuary.
Mortuary, mortuary.
Mutual, mutual.
Mutual, mutual.
Mutually, mutually.
Mutually, mutually.
Arbitrary, arbitrary.
Arbitrary, arbitrary.
Perpetuate, perpetuate.
Perpetuate, perpetuate. Fluctuation,
Punctuation, punctuation.
punctuations, punctuation.
Ritual, ritual.
Ritual, ritual.
Virtual, virtual.
Virtual, virtual.
Sanctuary, sanctuary.
Sanctuary, sanctuary.
Habitual, habitual.
Habitual, habitual.
Situation, situation.
Situation, situation.
Spiritual, spiritual.
Spiritual, spiritual.
Spirituality, spirituality.
Spirituality, spirituality.
Textual, textual.
Textual, textual.
Congratulations, congratulations.
Congratulation, congratulation.
ಗಂಗ್ರಾಜಲ, congratulations. G ಇದೆಯಾ ಇಲ್ಲಿ? Congratulations common word ಅಲ್ವಾ? ಓಕೆ,
Congratulation.
ಹಾಂ, ಸೊ ಈ ವರ್ಡ್ಸ್ ಎಲ್ಲ ಬರ್ಕೊಳ್ಳಿ, ಇಲ್ಲಿಂದ ಬರ್ಕೊಳ್ಳಿ ಇದನ್ನು. ಓಕೆ, ಸೊ ಕನ್ನಡದಲ್ಲಿ ಬರಿಬೇಡಿ, ಜಸ್ಟ್ ಇಂಗ್ಲೀಷಲ್ಲಿ ಬರೀರಿ. ಇಂಗ್ಲೀಷಲ್ಲಿ ಬರೆದ್ಬಿಟ್ಟು ನೀವು ಅದನ್ನು ಇಂಗ್ಲೀಷಲ್ಲಿ ಹಾಗೆ ಓದೋಕ್ಕಾಗುತ್ತೆ. ಕನ್ನಡದಲ್ಲಿ ನೋಡಿಕೊಂಡು ಇಂಗ್ಲೀಷಲ್ಲಿ ಓದೋಕ್ಕೆ ಟ್ರೈ ಮಾಡಿ ಹಾಗೆ. ಓಕೆ, ಕನ್ನಡದಲ್ಲಿ ಬರಿಬೇಡಿ, ಇಂಗ್ಲೀಷಲ್ಲಿ ಮಾತ್ರ ಬರ್ಕೊಳ್ಳಿ.